ನಮಸ್ಕಾರ ವೀಕ್ಷಕರೇ, Kannada New One ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಿಮಗೆ ಹಲವಾರು ವಶೀಕರಣ ವಿಧಾನಗಳ ಬಗ್ಗೆ ತಿಳಿಸಿದ್ದೇವೆ ಹಾಗೂ ಖುದ್ದಾಗಿ ನಾವು ಮಾಡಿ ತೋರಿಸಿದ್ದೇವೆ. ಇನ್ನು ಇವತ್ತಿನ ವಿಚಾರದಲ್ಲಿ ನಾವು ನಿಮಗೆ ತುಳಸಿ ಎಲೆ ಮತ್ತು ಲವಂಗ ಮತ್ತು ಕಾಮಿನಿ ಸಮ್ಮೋಹಿನಿ ದಿವ್ಯ ಮಂತ್ರದಿಂದ ಯಾವ ರೀತಿ ವಶೀಕರಣ ಮಾಡಿಕೊಳ್ಳೋದು ಅನ್ನೋದನ್ನ ನಿಮಗೆ ತಿಳಿಸ್ತಾ ಇದ್ದೀವಿ ವೀಕ್ಷಕರೇ. ನೀವು ಪ್ರೀತಿಸಿದವರು ದೂರ ಆಗಿದ್ದಾರಾ? ಗಂಡ ಹೆಂಡತಿ ಮಧ್ಯೆ ವೈಮನಸ್ಯ ಬಂದು ದೂರ ಆಗಿದ್ದಾರಾ? ಅಥವಾ ನೀವು ತುಂಬಾ ಇಷ್ಟಪಟ್ಟವರ ಜೊತೆ ಸಂಭೋಗ ಮಾಡಿಕೊಳ್ಳಬೇಕೇ? ನೀವು ಅನ್ಯೋನ್ಯತೆಯಿಂದ ಇರ್ತೀರಾ, ನೀವು ತುಂಬಾ ಜೊತೆಯಾಗಿರ್ತೀರಾ, ಅಂಥವರ ಮೇಲೆ ಮೋಹವಾಗಿ ಸಂಭೋಗ ಮಾಡಿಕೊಳ್ಳಬೇಕೇ? ನಾವು ಹೇಳಿದ ವಿಧಾನವನ್ನು ನೀವು ಪಾಲಿಸಿದ್ದೇ ಆದಲ್ಲಿ ವೀಕ್ಷಕರೇ, ಕೇವಲ ಕೇವಲ 24 ಗಂಟೆಯಲ್ಲಿ ನಿಮ್ಮ ವಶೀಕರಣ ಫಲ ನಿಮಗೆ ತಿಳಿಯುತ್ತದೆ. ಇನ್ನು ಈ ವಶೀಕರಣ ವಿಧಾನವನ್ನು ಮಾಡುವುದು ಹೇಗೆ ಎಂದು ತಿಳಿಯೋಣ. ಮೊದಲಿಗೆ 2 ತುಳಸಿ ಎಲೆಯನ್ನು ತೆಗೆದುಕೊಳ್ಳಿ. ತುಳಸಿ ಎಲೆಯನ್ನು ತೆಗೆದುಕೊಂಡು ಒಂದು ಎಲೆಯ ಮೇಲೆ ನೀವು ಪ್ರೀತಿಸಿದವರ, ಅಂದರೆ ನೀವು ವಶೀಕರಣ ಮಾಡಿಕೊಳ್ಳಬೇಕಾದವರ ಹೆಸರನ್ನು ಬರೆಯಿರಿ. ಇನ್ನೊಂದು ಎಲೆಯ ಮೇಲೆ ನಿಮ್ಮ ಹೆಸರನ್ನು ಬರೆಯಿರಿ. ಒಂದು ಎಲೆಯ ಮೇಲೆ ನೀವು ವಶೀಕರಣ ಮಾಡಿಕೊಳ್ಳಬೇಕಾದವರ ಹೆಸರು, ಇನ್ನೊಂದು ಎಲೆ ಮೇಲೆ ನಿಮ್ಮ ಹೆಸರನ್ನು ಬರೆದ ನಂತರ 5 ಲವಂಗವನ್ನು ತೆಗೆದುಕೊಳ್ಳಿ. 5 ಲವಂಗವನ್ನು ತೆಗೆದುಕೊಂಡ ನಂತರ ಒಂದು ಬಿಳಿ ಹಾಳೆಯ ಮೇಲೆ ನಾವು ಹೇಳುವ ಕಾಮಿನಿ ಸಮ್ಮೋಹಿನಿ ವಿದ್ಯಾ ವಶೀಕರಣ ಮಂತ್ರವನ್ನು ನಿಮಗೆ ಡಿಸ್ಪ್ಲೇ ಮೇಲೆ ತೋರಿಸ್ತಾ ಇದ್ದೀವಿ ನೋಡಿ ವೀಕ್ಷಕರೇ. ಈ ಮಂತ್ರವನ್ನು ಬರೆದುಕೊಳ್ಳಿ. ಈ ಮಂತ್ರದ ಜೊತೆ ನೀವು ವಶೀಕರಣ ಮಾಡಿಕೊಳ್ಳಬೇಕಾದವರ ಹೆಸರನ್ನು ಕೂಡ ಬರೀಬೇಕಾಗುತ್ತದೆ. ನಿಮಗೆ ಡಿಸ್ಪ್ಲೇ ಮೇಲೆ ತೋರಿಸ್ತಾ ಇದ್ದೀವಿ ವೀಕ್ಷಕರೇ, ಯಾವ ರೀತಿ ಮಂತ್ರ ನೀವು ವಶೀಕರಣ ಮಾಡಿಕೊಳ್ಳಬೇಕಾದವರ ಹೆಸರನ್ನು ಬರಿಬೇಕು ಅಂತ. ಈ ಹಾಳೆಯ ಮೇಲೆ ನಾವು ತಿಳಿಸಿದ ಮಂತ್ರವನ್ನು ಬರೆದ ನಂತರ ಏನು ಮಾಡಬೇಕು? ಈ ಹಾಳೆಗೆ ಅರಿಶಿನ ಕುಂಕುಮವನ್ನು ಇಡಬೇಕು. 4 ಕಡೆ ಅರಿಶಿನ ಕುಂಕುಮವನ್ನು ಲೇಪನ ಮಾಡಬೇಕು. ನಂತರ ನೀವು ಬರೆದಿಟ್ಟುಕೊಂಡಿರುವ ತುಳಸಿ ಎಲೆಗಳನ್ನು ಅದರ ಮೇಲೆ ಇಡಿ. ಮತ್ತೆ 5 ಲವಂಗಗಳನ್ನು ಏನು ತಿಳಿಸಿದೀವಿ, ಆ 5 ಲವಂಗಗಳನ್ನು ಕೂಡ ಆ ತುಳಸಿ ಎಲೆಗಳ ಮೇಲೆ ಇಡಿ. ಇಟ್ಟು ಹಾಳೆಯನ್ನು ಮಡಚಿಕೊಳ್ಳಿ. ಮಡಚಿಕೊಂಡು ಒಂದು ಕೆಂಪು ವಸ್ತ್ರದಲ್ಲಿ ಆ ವನ್ನು ನೀವು ಮಡಚಿಟ್ಟುಕೊಂಡ ವಸ್ತುವನ್ನು ಆ ಕೆಂಪು ವಸ್ತ್ರದಲ್ಲಿ ಚೆನ್ನಾಗಿ ಕೆಂಪು ದಾರದಿಂದ ಸುತ್ತಿ. ಈ ಕೆಂಪು ದಾರದಿಂದ ಸುತ್ತಿದ ನಂತರ ಏನು ಮಾಡಬೇಕು ಅಂದ್ರೆ ವೀಕ್ಷಕರೇ, ಈ ಒಂದು ವಸ್ತುವನ್ನು ನೀವು ಯಾವ ರೀತಿ ವಶೀಕರಣ ವಿಧಾನ ಮಾಡಿದೀರಾ, ಈ ಒಂದು ವಸ್ತುವನ್ನು ನಿಮ್ಮ ಬಳಿ ಇಟ್ಟುಕೊಳ್ಳಬೇಕು. ಒಂದು ರಾತ್ರಿ ನಿಮ್ಮ ಬಳಿ ಇಟ್ಟುಕೊಳ್ಳಬೇಕು. ಈ ಒಂದು ರಾತ್ರಿ ನಿಮ್ಮ ಬಳಿ ಇಟ್ಟುಕೊಂಡ ನಂತರ ಮರುದಿನ ಮುಂಜಾನೆ ಈ ಸೂರ್ಯ ಉದಯೋ ಹಾಕಿನ ಮುಂಚೆ ಯಾರು ನೋಡದ ಹಾಗೆ ಸ್ಮಶಾನದಲ್ಲಿ ಎಸೆದು ಬನ್ನಿ. ಸ್ಮಶಾನದಲ್ಲಿ ಎಸೆದು ಬನ್ನಿ ಅಥವಾ ಸ್ಮಶಾನದಲ್ಲಿ ಮಣ್ಣಾಕಿ ಮುಚ್ಚಿಟ್ಟು ಬನ್ನಿ.
ಈ ರೀತಿ ನೀವು ಮಾಡಿದ್ದೇ ಆದಲ್ಲಿ ವೀಕ್ಷಕರೇ, ಕೇವಲ ಕೇವಲ 24 ಗಂಟೆಯಲ್ಲಿ ಕಾಮಿನಿ ದೇವಿ ದಿವ್ಯ ಸಂಭೋಗ ವಶೀಕರಣ ಮಂತ್ರದಿಂದ ನೀವು ಕೇವಲ 24 ಗಂಟೆಯಲ್ಲಿ ನಿಮ್ಮ ವಶೀಕರಣ ಫಲ ಫಲಿಸುತ್ತದೆ. ಇದರ ಪ್ರಭಾವ ಏನು ಎಂಬುದು ನಿಮಗೆ ತಿಳಿಯುತ್ತದೆ. ಧನ್ಯವಾದ ವೀಕ್ಷಕರೇ.